ಮೈಸೂರು ಜಿಲ್ಲಾ ಗ್ರಾಮ ಲೆಕ್ಕಾಧಿಕಾರಿಗಳು ಅಂದರೆ ವಿಲೇಜ್ ಅಕೌಂಟೆಂಟ್ ಪೋಸ್ಟ್ಸ್ಗೆ ಅರ್ಜಿಗಳನ್ನು ಕರೆಯಲಾಗಿದೆ ಫ್ರೆಂಡ್ಸ್. ಹುದ್ದೆಯ ಹೆಸರು ಗ್ರಾಮ ಲೆಕ್ಕಿಗರು. ಒಟ್ಟು ಖಾಲಿ ಹುದ್ದೆಗಳ ಸಂಖ್ಯೆ 65, ಬ್ಯಾಕ್ಲಾಗ್ ಹುದ್ದೆಗಳ ಸಂಖ್ಯೆ 5, ಟೋಟಲ್ 70 ಪೋಸ್ಟ್ಸ್ ಖಾಲಿ ಇದೆ. ಒಟ್ಟು ಹುದ್ದೆಗಳ ಸಂಖ್ಯೆ 70 ಇದೆ. ಅದರಲ್ಲಿ ಕ್ಯಾಟಗರಿ ವೈಸ್ ಡಿವೈಡ್ ಮಾಡಿದಾಗ ಜನರಲ್ ಮೆರಿಟ್ 11, ಮಹಿಳೆಯರಿಗೆ 23, ಗ್ರಾಮೀಣ ಅಭ್ಯರ್ಥಿ 16, ಮಾಜಿ ಸೈನಿಕರಿಗೆ 9 ಪೋಸ್ಟ್ಸ್ ಇದೆ, ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ 3 ಪೋಸ್ಟ್, ಯೋಜನಾ ನಿರಾಶ್ರಿತರಿಗೆ 6 ಪೋಸ್ಟ್ಸ್, ಅಂಗವಿಕಲರಿಗೆ 2 ಪೋಸ್ಟ್, ಟೋಟಲ್ 70 ಪೋಸ್ಟ್ಸ್ ಇದೆ. ಇನ್ನು ಇಂಪಾರ್ಟೆಂಟ್ ಡೇಟ್ಸ್ನ ನೋಡೋದಾದರೆ, ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ 29 July 2019, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 28 August 2019 ಆಗಿರುತ್ತೆ ಫ್ರೆಂಡ್ಸ್. ಹುದ್ದೆಗಳಿಗೆ ನಿಗದಿಪಡಿಸಿರುವ ವಿದ್ಯಾರ್ಹತೆ ಬಂದು ಸೆಕೆಂಡ್ PUC, CBSE, ICSE ಯಾವುದಿದ್ರೂ ಆಗುತ್ತೆ. ವೇತನ ಶ್ರೇಣಿ ನಿಮಗೆ ಸ್ಯಾಲ್ರಿ ರೇಂಜ್ ಬಂದು 21,400 ಸ್ಟಾರ್ಟ್ ಆಗಿ 42,000ವರೆಗೆ ಇರುತ್ತೆ. ಏಜ್ ಕ್ರೈಟೀರಿಯಾ: ಜನರಲ್ ಮೆರಿಟ್ ಅಭ್ಯರ್ಥಿಗಳಿಗೆ 18 to 35 years, 2A, 2B, 3A, 3B ಅಪ್ಲಿಕೆಂಟ್ಸ್ಗೆ 18 to 38 years. ಪ್ರವರ್ಗ 1 ಅಂದರೆ ಕ್ಯಾಟಗರಿ 1 SC ST ಅಭ್ಯರ್ಥಿಗಳಿಗೆ 18 to 40 ಇಯರ್ಸ್ವರೆಗೂ ನೀವು ಅಪ್ಲಿಕೇಶನ್ನ ಸಬ್ಮಿಟ್ ಮಾಡ್ಬೋದಾಗಿರುತ್ತೆ. ಅಪ್ಲಿಕೇಶನ್ ಫೀಸ್ SC ST ಅಭ್ಯರ್ಥಿಗಳಿಗೆ ₹25, OBC ಅಭ್ಯರ್ಥಿಗಳಿಗೆ ₹150, ಜನರಲ್ ಮೆರಿಟ್ ಅಭ್ಯರ್ಥಿಗಳಿಗೆ ₹300 ಇರುತ್ತೆ. ಕಂಪ್ಲೀಟ್ ನೋಟಿಫಿಕೇಷನ್ ಮತ್ತು ಅಪ್ಲಿಕೇಶನ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಅದನ್ನು ನೋಡಿ, ಓದಿ, ಆಮೇಲೆ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಎಲ್ಲ ಸೋಷಿಯಲ್ ಪ್ಲ್ಯಾಟ್ಫಾರ್ಮಲ್ಲಿ ಇದನ್ನ ಶೇರ್ ಮಾಡಿ. ಸೊ ಯಾರಿಗಾದರೂ ಇದು ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, thanks for watching, friends.